ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲಿ ಹೋಯ್ತಾರೆ?
ಪ್ರಕಾಶ್.
ಎಲ್ಲಿ ನೀನು ಸೈನ್ ಮಾಡಿದ್ರೆ ಸೀಲ್ ಹಾಕ್ರಿ, ಸೀಲ್ ಹಾಕಿ. ಇದೆಲ್ಲ ಅರ್ಚಕರ ಇದು.
ಇದಾರಲ್ಲ, ಅದು ನಮ್ಮ
ಈ ಫೋಟೋ ತಗೊಂಡ್ರಾ? ಏನು ಒಡವೆಗಳು ಇಷ್ಟೊಂದು ಇಟ್ಕೊಂಡಿದ್ದೀರಾ? ದುರ್ಗಮ್ಮ ಲಿಸ್ಟ್ ಮಾಡಕ್ಕೆ ಭಯ ಕೊಡ್ಬಾರ್ದಲ್ವಾ? ನಮ್ಮ ಮೇಲೆ ಆಕ್ಷನ್ ತಗೊಂತಾರೆ. ಅದು ಸಹಾಯಕ ಆಯುಕ್ತರು ಹೇಳಿಕೆ ನೀಡಿರುವುದಿಲ್ಲ ಅಂತ ಕೊಟ್ಟ ನಾನು ಹೇಳ್ತೀನಿ ಅಂತ ಹೇಳ್ತಿದ್ದೀನಿ.
ಮೇಡಮ್, ಸ್ವಲ್ಪ ಇಷ್ಟ ಆಯ್ತು ಮೇಡಮ್ ನಮ್ಮ ದಸರಾದಲ್ಲಿ.
ಡಾಕ್ಯುಮೆಂಟ್ಸ್ ಹೆಂಗ್ ಕೊಡೋದು ಹನುಮಂತಪ್ಪವ್ರೆ? ಇವ್ರ ಡಾಕ್ಯುಮೆಂಟ್ಸ್ ಕೊಡ್ಬೇಕಲ್ಲ. ಕಂಪ್ಲೀಟ್ ಮಾಡ್ಸಿನೇ ಹೋಗ್ತೀನಿ. ಸೊ ನನ್ನ ಹೇಳಿಕೆ ಏನಿದೆ ಅದನ್ನ ಕರೆಕ್ಟಾಗಿ ನೀವು ಹಾಕ್ಬೇಕು. ಹೇಳಿಕೆ ಕೊಟ್ಟಿಲ್ಲ ಅಂತ ಹಾಕಿದ್ದೀರಾ?
ನೀವು ಅಸಿಸ್ಟೆಂಟ್ ಕಮಿಷನರ್.
ಹೌದು, ಸಹಾಯಕ ಆಯುಕ್ತರು ಹೇಳಿಕೆ ಕೊಟ್ಟಿಲ್ಲ ಅಂತ ಹಾಕ್ತಾ ಇದೀರಾ?
ನಾನು ಹಾಕಿಲ್ಲ.
ಇಲ್ಲ, ಎನಿ ಮೀಡಿಯಾ ಇವತ್ತು ಹೇಳಿಕೆ ಕೊಡ್ತಾ ಇದೀನಿ.
ಹಾಕಿದಾರೆ ಬೇರೆ, ಹಾಕಿದಾರೆ ಕೇಳಿ. ಇವತ್ತು ನೀವು ಹೇಳಿದಿರಲ್ವಾ, ನಾಳೆ ನಮ್ಮ ಪೇಪರ್.
ಹಳಬ್ರು ಚಾರ್ಜ್ ಕೊಟ್ಟಿದ್ದಾರೆ, ಹೊಸಬ್ರು ತಗೊಂಡಿದ್ದಾರೆ. ಇನ್ ಮುಂದೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲೇನು ವಹಿವಾಟಿತ್ತು ಅದನ್ನೆಲ್ಲ ತಗೊಂಡಿದ್ರಿ ಏನಾದ್ರು?
ಆದೇಶ ಮಾಡಿದ್ರು. ಕನಕದುರ್ಗಮ್ಮ ದೇವಸ್ಥಾನದ EO post ಏನಿದೆ, ಆ EO post ಅಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಂತ ಹನುಮಂತಪ್ಪನವರ ರಿಲೀವ್ ಮಾಡಿ ಹೊಸಬ್ರನ್ನ ನೇಮಕ ಮಾಡಿದ್ದಾರೆ ಆಯುಕ್ತರು.
ಇಲ್ಲಿಂದ ಬರೋದು.
ರಾಷ್ಟ್ರಪತಿ ಆಯುಕ್ತರ ಆದೇಶದಲ್ಲಿ.
372.
ಸೊ ಹೊಸಬ್ರು 1-12-2015ಕ್ಕೆ ರಿಪೋರ್ಟ್ ಆಗಿದ್ದಾರೆ. ಇವತ್ತು ಚಾರ್ಜ್ ತಗೊಳ್ತಾ ಇದ್ದಾರೆ.
ಹೊಸ ಇವತ್ತು ಚಾರ್ಜ್ ಆಗ್ತದೆ.
ಹಾ, ಸೆಲ್ವಮಣಿ ಅಂತ ಇವತ್ತು ಚಾರ್ಜ್ ತಗೊಳ್ತಾ ಇದ್ದಾರೆ. 1-12ಕ್ಕೆ ರಿಪೋರ್ಟ್ ಆಗಿದ್ದಾರೆ.
ಹಾಂ, ವರ್ಕೌಟ್ ಆಗಿದ್ದಾರೆ, ಬಟ್ ಚಾರ್ಜ್ ಟೇಕನ್ ಟುಡೇ.
ಚಾರ್ಜ್ ಇವತ್ತು ಯಾಕೆ ಅಂದ್ರೆ ಅದು ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ.
ಯಾರು ಸೆಲೂನ್?
ಇವ್ರು ಸೆಲ್ವಮಣಿ ಹೊಸದಾಗಿ ಬಂದಿರೋರು.
ಹಾಂ ಹಾಂ
ಯಾಕೆ ಇವತ್ತು ಚಾರ್ಜ್ ತಗೊಂತಿದ್ದಾರೆ ಅಂತ ಇವರು ಹೇಳ್ತಾರೆ, ಯಾಕೆ ಅವ್ರು ಇವತ್ತು ಕೊಡ್ತಿದ್ದಾರೆ ಅಂತ ಅವ್ರ ಹತ್ರನೇ ತಗೊಳ್ಳಿ.
ಹ್ಞೂ.
ಬೈ.
ಚಾರ್ಜ್ ತೊಗೊಂಡ್ಮೇಲೆ ಇದೇನೋ ವಹಿವಾಟು ಇದೆಲ್ಲ ಇರ್ತಲ್ಲ, ಇದೆಲ್ಲ ಆಗಿದೆ ಎಲ್ಲ.
ಹಾ, ಎಲ್ಲಾ ರಿಜಿಸ್ಟರ್ ವಹಿವಾಟುಗಳು, ಒಡವೆಗಳದ್ದು ಎಲ್ಲಾನು
ಹ್ಞೂ
ಒಡವೆ ಒಂದು ಪೆಂಡಿಂಗ್ ಐತಿ.
ಚಾರ್ಜ್ ತಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಒಡವೆ ಒಂದು ಪೆಂಡಿಂಗ್ ಇದೆ, ಉಳಿದೆಲ್ಲ ತಗೊಂಡಿದ್ದೆ.
ಒಡೆಯೋದು ಮಾತ್ರ ಪೆಂಡಿಂಗ್, ಉಳಿದೆಲ್ಲ ತೊಗೊಂಡಿದೆ ಫೈನಾನ್ಸ್ ಇದ್ರದ್ದೆಲ್ಲ. ಹ್ಞೂ
ಈಗ
ಚೆಕ್ ಬುಕ್ಸು
ಹ್ಞೂ
ಒಡವೆದನ್ನು ಏನೇನ್ ತಗೊಂಡಿದ್ದಾರೆ ಅದ್ರದ್ದು ಸಿಗ್ನೇಚರ್ ಮಾಡಿದ್ದಾರೆ.
ಹ್ಞೂ
ಮಾಡಿರೋದ್ರದ್ದು ಇದ್ರ ಕಾಪಿನೂ ನಿಮಗೆ ಕೊಟ್ಟಿದ್ದೀವಿ.
ಹ್ಞೂ.
ಅವ್ರು ಚಾರ್ಜ್ ಕೊಟ್ಟಿದ್ದಾರೆ, ಇವ್ರು ಪಡೆದಿದ್ದಾರೆ.
ತಗೊಳ್ಳಿ. ಓಕೆ.
ಇಷ್ಟ ದಿನ ಏನಕ್ಕೆ ಡಿಲೇ ಅನ್ನೋದಕ್ಕೆ ಅವರಿಬ್ಬರ ಹತ್ರನೇ ತಗೋಬೇಕು ನೀವು ಹೇಳಿಕೆ.
33
ನೀವು ಇವತ್ತು ತೊಗೊಂಡಿದ್ದೀರಾ ಚಾರ್ಜ್ ಹೇಗೆ?
ಇವತ್ತು ಯಾಕೆ ಡಿಲೇ ಕಾರಣ ಏನಂದ್ರೆ, ತುಂಬಾ ಬೆಳ್ಳಿ ಮತ್ತೆ ಬಂಗಾರದ ವಸ್ತುಗಳಿತ್ತು. ಅದು ಒಂದೊಂದಾಗಿ ನಾವು ನೋಡಿಬಿಟ್ಟು ತಗೋಬೇಕು. ಯಾಕಂದ್ರೆ ಒಂದ್ಸಲ ತಗೊಂಡ್ಮೇಲೆ ಅದು ನನ್ನ ಜವಾಬ್ದಾರಿ ಆಗುತ್ತೆ.
ಹೌದು.
ನಾಳೆ ದಿವಸ ಏನು ಹೆಚ್ಚು ಕಡಿಮೆ I am the responsibility. ಹಾಗಾಗಿ ನಿಧಾನ ನಿನ್ನೆ ಎಲ್ಲ ಚಾರ್ಜ್ ಮಾಡಿ, ನಿನ್ನೆ 11 ಗಂಟೆಗೆ ಇಲ್ಲೇ ಇದ್ವಿ, ಪಟ್ಟಿ ಮಾಡಿ. ಇವತ್ತು ಸ್ವಲ್ಪ ಪಟ್ಟಿ ಮಾಡೋದಿತ್ತು, ಎಲ್ಲ ಮಾಡಿ ಸಂಜೆ ನಂತರ ಎಲ್ಲ ತಗೋತಾ ಇದ್ವಿ.
ನೀವು ಯಾವತ್ತು ರಿಪೋರ್ಟ್ ಮಾಡ್ತೀರಾ ಸರ್?
ನಾನು 1ನೇ ತಾರೀಕು, ಡಿಸೆಂಬರ್ 1.
1ನೇ ತಾರೀಕು. ಹಾಂ, ಇವತ್ತು 5 ಇಷ್ಟು ದಿನ ಆಯ್ತಾ ಚಾರ್ಜ್ ತೊಗೊಳಕ್ಕೆ? ಚಾರ್ಜ್ ತೊಗೊಳಕ್ಕೆ ಇಷ್ಟು ದಿನ ಆಯ್ತಾ?
ಇಲ್ಲ, ಬೇರೆ ಅವರು ಪಟ್ಟಿ ಮಾಡಿ ಕೊಡ್ಬೇಕು.
ಚಾರ್ಜ್ ತೊಗೊಂಡಿದ್ದೀರಿ, ಬಟ್
ಯಾಕೆ ಇದು ಬೆಳ್ಳಿ ಬಂಗಾರ ಆಗಿರೋದ್ರಿಂದ ಸ್ವಲ್ಪ ಹುಷಾರಾಗಿ
ವಹಿವಾಟದೆಲ್ಲ ತೊಗೊಳ್ತಾ ಇದ್ದಾರೆ.
ಅಲ್ಲ,
ತಗೋಬೇಕು.
ಹಾಂ.
ಎಲ್ಲ ರಿಜಿಸ್ಟರ್ ಎಲ್ಲ 1ನೇ ತಾರೀಕೆ ತೊಗೊಂಡ್ರು ಏನ. ಆದರೆ ಬೆಳ್ಳಿ ಬಂಗಾರ ಆಭರಣ ಇತ್ತಲ್ಲ, ಪಟ್ಟಿ ಮಾಡೋಕೆ ಜೋಡಿಸ್ಕೊಡ್ಬೇಕಾಗಿತ್ತು. ನಾನು ಜೋಡಿಸ್ಕೊಡ್ಬೇಕಾದಾಗ ಭಾಳ ಐತೆ ಅಂದಾಗ ಸ್ವಲ್ಪ ಅವ್ರು ಡಿಲೇ ಮಾಡಿದ್ರು.
ಹ್ಞೂ ಹ್ಞೂ.
ತೊಗೊಂಡ್ಮೇಲೆ ಇಷ್ಟೊಂದು ಐಟಮ್ ಅದಾವ, ಅವ್ರು ಸ್ವಲ್ಪ ಅನ್ಕೊಂಡು ಭಾಳ ಐಟಮ್ ಇರೋದ್ರಿಂದ ನನಗೆ ಟೈಮ್ ಕೊಡ ಅಂತ ಅಂತಂದ್ರು. ಆದರೆ ಮತ್ತೆ ಇವತ್ತು ಬಂದ್ಗೆ ತೊಗೊಂತೀವಿ ಅಷ್ಟೇ.
ಇವತ್ತು ಪ್ರೊಸೆಸ್ ನಡೀತಾ ಇದೆ.
ಹ್ಞೂ, ಆಯ್ತು.
ಹ್ಞೂ.
ಮುಗಿಸ್ಬಿಡ್ತೀವಿ,
ತಗೊಂಡಿದ್ದಾರೆ, ಸಿಗ್ನೇಚರ್ ಮಾಡಿದ್ದಾರೆ.
ಮುಗೀತಾ? ತೊಗೊಂಡಿದ್ದಾರೆ.
ಮುಗಿಸ್ಬಿಡ್ತೀವಿ.
ಸರಿ ಸರಿ ಸರಿ, ಓಕೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.